ಲಲಮ್ಮ, ಲಮ್ಮ.
ಯಾಕೆ ಬಾರೆ ಒಳಕ?
ಬಾಳೆ ಹೇಳಿಲ್ಲಮ್ಮ.
ಯಾಕೆ ಬಾರೆ ಒಳಕ?
ಲಪ್ಪನಲ್ಲೇ.
ಇಲ್ಲ, ಎತ್ತ ಹೋಗಿರ್ಬೇಕು ನಿಮ್ಮ ಅಪ್ಪನ. ಏನ್ ಗಂಡಸ್ರ ನಿಂತಿತ್ತಾವಿರ್ತಾರ? ಆ ಮನೆಗೆ ಏನು ಕುತ್ಕೊಂಡವನೋ ಏನೋ. ಯಾಕೆ, ಏನಾಯ್ತು?
ಲಮ್ಮ, ಲಪ್ಪನ ಕೈಯಲು ನಾಳು ನಗು ಕಾಡನ್ಯ ಎನ್ನು ಕೇಳಕ ಬಚ್ಚಿಡ ನಿಮ್ಮ ಮನೆಕ.
ಏನು ಕೇಳಕ್ಕ? ಯಾರಿಗೇನು ಕೇಳಕ್ಕೆ? ಅದೇನು ಸರಿಯಾಗಿ ಹೇಳೆ.
ಲಮ್ಮ, ಅದೇ ತೇಹನ ತೈಲಾಚ್ಕ ಮಾರ್ಕನಕ.
ಹೌದೇನು? ಸುಳ್ಳು ಹೇಳ್ತಾ ಇದೆಯಾ, ನಿಜ ಹೇಳ್ತಾ ಇದೆಯಾ?
ಚೆಲ್ಲು ಮಾತಿಲ್ಲ, ನಾನ್ಯಾಕೆ ಎಲ್ಲಿ? ಇಲ್ಲ ಇಲ್ಲ, ಅವತ್ತು ತೇಹ ಹೇಳಿಲ್ಲಲ್ಲಮ್ಮ ತೈಲಾಚಿನ ಮದುವೆ ಹಚ್ಚಿನಿ ಅಂತ.
ಹ್ಞೂ, ಹೇಳಿದ್ನು.
ಅದಕ್ಕೆ ನಾವು ಎಂತಲಕ ಬಚ್ಚಿಡಲ್ಲಮ್ಮ.
ಲೇ, ಏನೇ ಸರಸ್ವತಿ?
ಏನ್ ಚಾವ ಜೊತಿದೆ?
ಸ್ನೇಹನ ಕೈಲಾಶ್ಗೆ ಕೊಟ್ಟು ಮದುವೆ ಮಾಡ್ತೀರಂತ ಯಾರು ಹೇಳಿದ್ ನಿಂಕ? ಯಾರು ಹೇಳಿದ್ ನಿಂಕ?
ಏ, ಅವತ್ತು ತೇಹ ಹೇಳಿಲ್ಲಲ್ಲ ಮದುವೆ ಹಚ್ಚಿನಿ ಅಂತ.
ಅವಳೇನೋ ಹೇಳ್ತಾಳೆ ತಿಕ್ಲೋಳು. ಹ್ಞೂ, ಅವಳು ಹಾಕಿದ ತಾಳಕ್ಕೆಲ್ಲ ಕುಣಿಯಕ ನಾವು ರೆಡಿ ಇಲ್ಲಮ್ಮ. ಅವನೇನೋ ಓದ್ತಾವನ, ಇನ್ನೂ ಓದ್ಲಿ ಬಿಡು. ಕೆಲಸ ಗಿಲ್ಸ ಸಿಕ್ಲೆ ಆಮೇಲೆ ನೋಡೋಣ. ಈ ಸದ್ಯಕ್ಕೆ ಅವಳಿಗೆ ಮದುವೆ ಮಾಡಲ್ಲ, ಅವಳಿನ್ನ ಓದಬೇಕು. ಏನಾದಳು ಅವಳು ಡಿಗ್ರಿ ಒಳಗೆ ಮೂರ ನಾಲ್ಕು ಸಬ್ಜೆಕ್ಟ್ ಹೋಗವೆ, ಅವು ಪಾಸ್ ಮಾಡ್ಕೊಳ್ಳೆ. ಇಲ್ಲ ಇಲ್ಲ, ಅವಳು ಕುಣ್ದಂಗೆಲ್ಲ ನಾವು ಕುಣಿದ್ರೆ ಅಷ್ಟೇ. ಇನ್ನ ನಾನು ಈ ಸದ್ಯಕ್ಕೆ ಮದುವೆ ಮಾಡಲ್ಲಮ್ಮ ಅವಳ್ಗ.
ಅವಳೇನಾ?
ಹ್ಞೂ.
ಓ, ಏನು ಸರೋಜಕ್ಕ, ಚೆನ್ನಾಗಿದ್ದೀನಕ್ಕ?
ಹ್ಞೂ, ಚೆನ್ನಾಗಿದ್ದೀನಪ್ಪ. ಎಷ್ಟು ದಿನ ಆಯ್ತು ನೀನು ನೋಡಿ ರಘು?
ಹೆಂಗೆ ನಡೀತಾ ಐತಕ್ಕ ಆಫೀಸ್ ಕೆಲಸಗಳೆಲ್ಲ?
ಹ್ಞೂ, ಚೆನ್ನಾಗಿ ನಡೀತಾ ಇದಪ್ಪ. ಹೋಗ್ಬೇಕು ಇವಾಗ, ನಮ್ಮ ಮಾವನ್ ಬರಲಿ ಅಂತ ಕಾಯ್ಕೊಂಡು ನಿಂತಿದ್ದೀನಿ.
ನಗು.
ಏನು ಸರಸ್ವತಿ?
ನಗು, ನೋಡು, ನಮ್ಮ ಚಡಾಜಿ ಎತ್ತಿದೆ ಎತ್ತವಳೆ. ತೇಹಿ ಇನ್ನ ಓದ್ಬೇಕು, ಏನು ಓದಿಲ್ಲ ಅವಳು. ಅವಳಿಗೆ ಇವಾಗೆ ಮದುವೆ ಮಾಡ್ಬರಕಾಗ್ತದ? ಇನ್ನ ತಿತ್ತೂರ್ಗೆ ಅವಳು, ಅವಳು ಹೇಳ್ದಂಗೆಲ್ಲ ತುಣಿಯತ್ತಾತದ ಅಂತ ಹೇಳ್ತಾವಳೆ. ಈ ತದ್ದಿಕ ಮದುವೆ ಮಾರಲ್ಲ ಅಂತ ಹೇಳ್ತಾವಳೆ. ನಾನು ಇವಾಗ ನಮ್ಮ ತಳದಿ ಎತ್ತದೆ ತಾಳಕ ಬಿತ್ತು ಕೇಳೋಣ ಅನ್ಕನ್ನೆ. ಯಾತತ್ತದೆ ಅವತ್ತು ತೇಹಿನೋರ ಇತ್ತ ಪತ್ತಲು, ಇವಾಗ ನೀನು ಬೇಡ ಅಂತೀಯ ಅಂತ ಆತದ್ಕ ನೀನೇ ಬಂದ್ಬಿಟ್ಟೆ. ಬಾ, ನಾನು ನೀನು ಇಬ್ಬರು ಕಾಳ್ಕ ಬಿಟ್ಟು ಕೇಳ್ಕಣ, ತೇಹಿನ ನಮ್ಮ ತೈಲಾಚ್ಕ ಕೊತ್ತು ಮದುವೆ ಮಾರು ಅಂತ.
ಲೇ, ನಿನ್ ಕಾಲಿಗೆ ಬಿದ್ರು ಇಲ್ಲ, ಕೈಗೆ ಬಿದ್ರು ಇಲ್ಲಲೇ. ಈ ಸದ್ಯಕ್ಕೆ ನಾನು ನನ್ನ ಮಗಳ್ಗ ಮದುವೆ ಮಾಡಲ್ಲ. ಶೈತಾನ್ಯಕ ಮದುವೆ ಮಾಡ್ತೀರಿ, ಸ್ನೇಹಕ್ಕೆ ಈ ಸದ್ಯಕ್ಕೆ ಮದುವೆ ಮಾಡಲ್ಲ ಅಷ್ಟೇ ನಾನು ಹೇಳ್ತಾ ಇರೋದು. ಇವಾಗ ಏನು ಅಮ್ಮನ್ಕೇನು ವಯಸ್ಸೇನು ಕೊಳ್ಳೋತಾ ಇಲ್ಲ.
ಅಲ್ಲಕ್ಕ, ಮೊನ್ನೆ ಏನೋ ಹೇಳಿದ್ಲಂತಲ್ಲ ಕೈಲಾಸನ ಮದುವೆ ಆಗ್ತೀನಿ ಅಂತ.
ಆ ಸುಪ್ನಾತಿ ನೂರು ಹೇಳ್ತಾಳಪ್ಪ, ನೂರು ಹೇಳ್ತಾಳ ಅವಳು. ಹ್ಞೂ, ಅವಳು ಹೇಳ್ದಂಗೆ ನಾವು ಕೇಳೋಕ್ಕಾಗ್ತದಾ? ಕೇಳೋಕ್ಕಾಗಲ್ಲ. ಓದಿಸ್ಬೇಕು ಇನ್ನ. ಈ ಸದ್ಯಕ್ಕೆ ಮದುವೆ ಮಾಡಲ್ಲ. ಅವಳು ಹೇಳ್ತಾಳ, ಅವಳು ಕಿತ್ತೋದಳು.
ನೋದ ನಗು, ಹೆಂಗೆಲ್ಲ ಮಾತಾಡ್ತಲೆ ನಮ್ಮ ಅತ್ತಿದೆ. ಹಾ, ನೋರು ನಗು, ನೀನೆತ್ತ ಆತ ಇಟ್ಕೊಂಡಿದ್ದೆ ತೈಲಾಚ್ಕ ತೇಹ ನಮ್ಮ ಮದುವೆ ಮಾಡ್ಕೊಳ್ಳೋಣ ಅಂತ. ನೋರು ಹೆಂಗೆ ಹೇಳ್ತಾವಳೆ ನೋರು ನಮ್ಮ ಅತ್ತಿದೆ. ನೀನು ಕೇಳು ನಗು, ಕೇಳು. ಎಂತ ಜನ ನೋರಪ್ಪ. ಮೊನ್ನೆ ನೋರ್ರೆ ಅವಳು ಮದುವೆ ಹಚ್ಚಿನಿ ಅಂತ ಹೇಳಿಲ್ಲ. ನಾಳೆ ನಿಂಕ ಬಂದು ಹೇಳಿನಿ, ನೀನು ಹೇಳಿಲ್ಲ ಒಡೆದತ್ತಿನ ಜಾತಿ ತೋತಡೆ ಮದುವೆ ಮಾಡ್ಕೊಳ್ಳೋಣ ಅಂತ.
ನಾನು ಕರ್ಮ ಹೋಗಿ ಹೋಗಿ ಇವಳು ಮುಂದೆ ಹೇಳಿದ್ನಲ್ಲ, ನನ್ನ ಮಾನ ಮರ್ಯಾದೆ ಹರಾಜಾಗ್ತಾಳೆ. ಹ್ಞೂ. ಅಯ್ಯೋ ಸರಸ್ವತಿ, ನಾನು ಹಂಗಲ್ಲ ಸರಸ್ವತಿ ಹೇಳಿದ್ದು. ನಿಮ್ಮ ಅಪ್ಪನ ಮನೆ ಸಂಬಂಧ ಉಳ್ಕಂತೈತಲ್ಲ ಸ್ನೇಹನ ಕೈಲಾಶ್ಗೆ ಮದುವೆ ಮಾಡ್ಕೋಣ ಅಂತ ಹೇಳಿದ್ದು. ನಿನಗೆ ಹೆಂಗೆ ಕೇಳಿಸ್ತೋ ಏನೋ, ವರದಕ್ಷಿಣೆ ಸುದ್ದಿ ನಾನು ಹೇಳೇ ಇಲ್ಲ.
ಓ ಹೌದಾ? ನಾನು ಅಂದಣ್ಕೊಂಬತ್ತೀನಿ ನಗು.
ಇಲ್ಲ ಇಲ್ಲ, ವರದಕ್ಷಿಣೆ ಸುದ್ದಿ ನಾನು ಮಾತಾಡಿಲ್ಲ.
ಮಣಕ ಹೋಗ ನನಗೂ ಅವ್ರು ಕೊರಲ್ಲಂತೆ.
ಓ ಏನು ಸ್ನೇಹ, ಚೆನ್ನಾಗಿದ್ಯಾ?
ಹ್ಞೂ ಮಾವ, ಚೆನ್ನಾಗಿದ್ದೀನಿ.
ನೋರು ನಗು, ಅವಳೇ ಹೇಳಿರೋದು ನಗು, ತೇಹಿನೇ ಹೇಳಿದ್ದು.
ಹ್ಞೂ.
ಸ್ನೇಹ, ಮೊನ್ನೇನೋ ಕೈಲಾಶ್ನ ಮದುವೆ ಆಗಬೇಕು ಅಂತ ಹೇಳ್ದಂತೆ.
ಅಯ್ಯೋ ಮಾವ, ಮೊನ್ನೆ ಏನೋ ಹಿಂಗೆ ಮನ್ಸಿಗೆ ಬೇಜಾರಾಯ್ತು, ಕೋಪಕ್ಕೆ ಹಂಗೆ ಹೇಳ್ದೆ ಮಾವ. ನಾನಿನ್ನೂ ಓದ್ಬೇಕು ಮಾವ.
ನೋದ ನಗು, ಅದೇ ಅದೇ ನಗು, ನಾನು ಹೇಳಿಲ್ಲ ನಗು.
ಸರಿ ಬಾ ಸರಸ್ವತಿ, ಓದ್ಲಿ ಬಾ, ಇನ್ನೂ ಜಾಸ್ತಿ ಓದ್ಲಿ ಬಾ, ಚೆನ್ನಾಗಿ ಓದ್ಲಿ ಸ್ನೇಹ. ಏನಾರ ಡೌಟ್ ಇದ್ರೆ ನನ್ನನ್ನು ಕೇಳಮ್ಮ.
ಹ್ಞೂ ಸರಿ ಮಾವ, ಕೇಳ್ತೀನಿ.
ಲಮ್ಮ ಓದ್ತಿಡೆ ನಾವು.
ಬಾರೆ ಒಳಕ, ಯಾವಾಗ ಬಂದು ಒಳಕ್ ಬರೋದೇ ಇಲ್ಲ, ಬಾಕ್ಲಾಗೆ ನಿಂತ್ಕೊಂಡು ಮಾತಾಡ್ಕೊಂಡು ಹೋಗ್ತೀಯ.
ಏ ಯಾವಳ ತೇಹಿ ಓದಲ್ಲ, ನಿಂಕೇನು ಓದಸನ್ ದೊಡ್ಡ ನೋಕನೇನೆ? ಹಾಂ, ಮಡುವೆ ಮಡುವೆ ಅಂತಾಳೆ. ಮಡುವೆ ಮಕ್ಕ ನಿನ್ ಜೀವನ ಅರ್ಥ ಇಲ್ಲ. ಹಾ, ಮಕ್ಕಳು ಮನೆ ಅಂತ ತಲೆ ಮೇಲೆ ತೈಲ ತಂತು ತನಕ ನಿಂಕೇನ್ ದೊಡ್ಡ ನೋಗನ ಓದಕ್ಲಾ?
ಅಯ್ಯ ಇವಾಗ ಓದ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ ಅತ್ತೆ.
ಓಡ್ದು ಓಡ್ದು.
ಲೇ ಇನ್ನ ಯಾಕೆ ಹೋಗ್ತೀರಾ? ಅಯ್ಯೋ ಹೋಗೋದೆ ತಡಿಯಮ್ಮ, ಮಾವನ್ ಬರ್ಲಿ ಒಂದ್ ಮಾತು ಮಾತಾಡ್ಕೊಂಡು ಹೋಗೋಣ ಅಂತ. ಅದು ಎತ್ತೋದ್ನ ನಿಮ್ಮ ಮಾವನ.
ಅಯ್ಯಮ್ಮ, ನಾನು ಮುಂತಕ ಇವಾಗ ಅರ್ಥ ಮಾಡದಾನ ಆಬಿತಮ್ಮ. ಹ್ಞೂ, ನನಗನ್ನು ಹೋಗಿ ಕೆಲನರಿ ಕೆಲನರಿ. ಹ್ಞೂ, ಅಯ್ಯೋ ತಲೆನೇ ತಿನ್ಬಿಟ್ಟ ನನಗೆ ನಂಕ. ಅಯ್ಯೋ ಪಾಚುಲ ಹೇಳು. ಇವಾಗ ಮನೆಗೋಡೆ ಇನ್ನು ಏನೇನು ನಮೈನ ಮಾತಾಣೋ ಏನ್ ತಾತಣೋ ನಂತಂತೂ ತಿಳಿತಾ ಇಲ್ಲ. ಓ
ಫೋನ್ ಮಾಡಿ ಹೇಳಿದ್ರೆ ಆಯ್ತು ಹೋಗೆ. ಅದು ಸರಿ ಅನ್ನತ್ತೆ, ಓದ್ತೀನಿ ನಾನು. ನಿನ್ನ ಮಾವನ್ ಬೇರೆ ಒಂಬತ್ತು ಹತ್ತು ಅಂತವನೇ, ಇನ್ನು ಎಷ್ಟು ದಿನ ಅದೇ? ಇನ್ನೊಂದು ಏಳೆಂಟು ದಿವಸ ಇರ್ಬೋದು ಅಷ್ಟೇ ನಮ್ಮ ಮದ್ವೆಗೆ ಟೈಮು. ಹ್ಞೂ, ಬಟ್ಟೆಗಳು ತೆಗಿಬೇಕು, ಒಡವೆ ತೆಗಿಬೇಕು. ಬರ್ತೀರಿ ನಿನ್ನ ನಡಿ. ಇವಾಗ ಈ ಸುಪ್ನಾತಿ ಇಲ್ಲೇ ಇರೋದ ಕರ್ಕೊಂಡು ಹೋಗೋದಾ? ಲೇ ನೀನು ಎಲ್ಲೂ ಹೋಗಬೇಡ, ಇಲ್ಲೇ ಇರ್ಬೇಕು ನೀನು. ನಾನು ಇಲ್ಲಿರಲ್ಲಮ್ಮ, ನಿನ್ನ ಜೊತೆಗೆ ಬರ್ತೀನಿ. ಏನಕ್ಕಮ್ಮ ಇರೋ ಬರೋ ಒಡವೆ ಬಟ್ಟೆ ದುಡ್ಡು ಎತ್ಕೊಂಡು ಯಾವಾಗಿಂದ ಓಡೋಗಕ್ಕ ಓಡೋಗಕ್ಕೇನೆ? ಮಾವ್ ನಾಲ್ಕೆ ಬಿಗಿಟ್ ಮಾತಾಡಮ್ಮ, ಏನು ಮಾತುಗಳು ಮಾತಾಡ್ತಾ ಇದೀಯಾ? ಓಹೋ, ಏನೋ ಆ ಡಾಕ್ಟ್ರನ್ನ ಇಷ್ಟಪಟ್ಟಿದ್ನಿ, ಕೇಳಿದ್ನೆ, ಆಗಲ್ಲ ಅಂತಂದ್ರಲ್ಲ, ಇನ್ನೂ ಹಿಂಗೆ ಮಾತಾಡ್ತಾ ಇದೀಯ ನೀನು? ಮಾತಾಡ್ಬೇಡಮ್ಮ ನೀನು, ನಾನು ಅಂತ ತಪ್ಪು ಯಾವತ್ತೂ ಮಾಡಲ್ಲ. ಬಿಡೋ, ಮಾನವಾಗಿ ನನ್ನ ಜೊತೆಗೆ ಇಟ್ಟು ಓದ್ಕೊಂತೀನಿ ನಂಗಿದ್ರೆ ಬಾ, ಇಲ್ಲ ಅಂತಂದ್ರೆ ಇಲ್ಲೇ ಇರು. ನಂಗೆ ಓದಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ದೆ ತಾನೆ, ಬಾಯಿ ಮುಚ್ಕೊಂಡು ಮನೆಗೆ ಏನೋ ಕೆಲಸ ಮಾಡ್ಕೊಂಡು ಇಲ್ಲಿ ಬಿದ್ದಿರೋ. ನನಗೆ ನಿನಗೆ ಕಾವಲಿರೋಕ್ಕಾಗಲ್ಲಮ್ಮ, ನಂಗೆ ಆಫೀಸಾಗ ಕೆಲ್ಸಗಳಿರ್ತವೆ, ಅಲ್ಲಿ ಓಡಾಡ್ಬೇಕು ಇಲ್ಲಿ ಓಡಾಡ್ಬೇಕು. ನಿನ್ ಕಾವಲಲ್ಲಿರ್ಲಿ ನಾನು. ನೀನು ಇಷ್ಟು ಮಾತಾಡಿದ್ಮೇಲೆ ನಿನ್ನ ಜೊತೆಗೆ ಬರಲ್ಲ ನಾನು, ನಾನು ಇಲ್ಲೇ ಇರ್ತೀನಿ. ಹಂಗೆ ಮಾಡಿ ಪುಣ್ಯ ಕಟ್ಕ ತಾಯಿ. ಅತ್ತೆ ಬರೋಣ? ಸರಸ್ವತಿ ಓಡ್ ಬರ್ತೀನಿ.
ಹ್ಞೂ, ತಡಿ ತಡ ಅತ್ತಿಗೆ, ಓಡ್ತ ಬಾ, ದೇವ್ರು ಒಳ್ಳೆ ಮಲ್ಲೆ.
ನೋಡ್ದ ಅಂಬುಜಿ ಹಂಗೆ ಮಾತಾಡ್ತಾಳೆ ನಮ್ಮಮ್ಮನ. ನೀನು ಇವಾಗ ಮಾಡ್ತಾ ಇರೋದು ಹಂಗೆ, ಮಾಡ್ತಾ ಇರೋದು ಹಂಗೆ ನೀನು.
ಒಳ್ಳೆಯವಳು ಅನ್ಸ್ಕೊಳೋದು ಕಷ್ಟ, ಕೆಟ್ಟವ್ರು ಅನ್ಸ್ಕೊಳಕ್ಕೆ ಕ್ಷಣಗಳು ಸಾಕು. ನೋಡ್ದಾ, ಇಷ್ಟು ದಿನದಿಂದ ಕಾಪಾಡ್ಕೊಂಬಂದಿದ್ದು ಈ ಒಂದು ವಾರದಾಗ ಕಳ್ಕೊಂಬಿಟ್ಟೆ. ಇನ್ನು ಅದನ್ನು ಸಂಪಾದನೆ ಮಾಡ್ಬೇಕಾದ್ರೆ ಎಷ್ಟು ದಿನ ಬರ್ತದೆ? ಎಲ್ಲರಿಗೂ ನಿನ್ನ ಮೇಲೆ ಇದ್ದಿದ್ದ ನಂಬಿಕೆ ಹೊರಟೋಯ್ತು. ಇನ್ನೇನು ಕಿತಾಪತಿ ಮಾಡ್ತಾಳೋ ಇನ್ನೇನು ಕಿತಾಪತಿ ಮಾಡ್ತಾಳೋ ಅನ್ನೋ ಬೈದಾಗ ಅವ್ರೆ ಎಲ್ಲರೂ. ಲೇಯ್, ಒಳ್ಳೆತನ ಅನ್ಸ್ಕೊಳೆ, ಕೆಟ್ಟತನ ಅನ್ಸ್ಕೊಂಬೇಡ.
ಲೇ ತೇಜಿ, ಚೆನ್ನಾಗಿ ಓತಾಳೆ, ಓತಂದು ದೊಡ್ಡ ಆಪಿತಾಳೆ ನಮ್ಮ ಹುಡುಗು. ಹ್ಞೂ ತೇಳಾಚಿ ಏನ ಆಯ್ತುಗಳು ಮೇತ್ತುಡಷ್ಟೇ ಅವನು. ನೀನು ದೊಡ್ಡ ಆಪಿತಾಳೆ ನಮ್ಮ ಹುಡುಗು. ಹ್ಞೂ ಬಿ ಡಬ್ಲ್ಯೂ ಎಷ್ಟು ವೈ ತೆತ್ತು ಅಂತ ತಡ ಓಡಾಡುದು ನೀನು.
ನಿನ್ನ ಮಗ ನಾನೇ ಮದ್ವಾಗ್ಲಿ ಹೋಗಮ್ಮ. ಹೌದು.
ಅಯ್ಯೋ ಓದು ನನ್ನ ಮಗನ ಮೂರುವೇಳೆಲ್ಲ ತವಲ. ಅಯ್ಯೋ ನಂಗೆ ಎತ್ತ ತಂತಾತಾಳೋ ದೇವಡೇ. ಇಲ್ಲ ಅನ್ನಿಡ ಇವಳು ನಮ್ಮ ಮದುವೆ ಮಾಡ್ಕೊಂಡು ನನ್ನ ಮನೆಯಿಂದ ಆಚೆಗೆ ಆಗ್ತಾ ಇಲ್ಲಪ್ಪೋ. ನನಗಂದು ಇವಾಗ ಏನು ಬಾಯ್ ಬಾಯ್ ಬುಗಂತ ಐತಾಳೋ ಏನೋ ನೋಡಂತರಿ ಹೋಯಿ. ಬಂದಳು ಬಂದಾಡಿ ಬಂದಳು ಬಂದಾಡಿ, ಹ್ಮ್ ಬಂದಳು ಬಂದಾಡಿ ಬಂದಳು ಬಂದಾಡಿ. ನನಗನ್ನು ಬಾಯ್ ಬಾಯ್ ಬೋಗಂತ ಐತಾನೆ ತರಿ ನೋಡೋಣ.
ರಾಮಣ್ಣ ರಾಮಣ್ಣ ರಾಮಣ್ಣ, ಆವಾಗ ಯಾಕೆ ರಾಮಣ್ಣ ಹರ್ಷ ಅವ್ರ ಹತ್ರ ಹಂಗೆ ಮಾತಾಡ್ಬೇಕು ಅಂತ ಹೇಳ್ಕೊಟ್ಟಿದ್ದು? ಅದೆಲ್ಲ ಕೆಲವೊಂದು ಸೀಕ್ರೆಟ್ಸು ನಿನ್ನ ಹತ್ರ ಹೇಳಕ್ಕಾಗಲ್ಲ ಚೈತನ್ಯ, ಸಂದರ್ಭಕ್ಕೆ ತಕ್ಕನಂಗೆ ಮಾತಾಡ್ಬೇಕು ಅಲ್ಲ. ಹೌದಾ? ಹ್ಞೂ, ಅಣ್ಣು ಒಂದ್ಸರಿ ಹೇಳಿರೋದೇ ಜ್ಞಾಪಕ ರಾಮಣ್ಣ. ಅದೇ ಅಖಿಲಮ್ಮ ಅವ್ರ ಮಗನಿಗೆ ನನ್ನ ಮದುವೆ ಮಾಡೋ ವಿಷಯ, ಅದು ಆವಾಗ ಸುಮಾರು ಹತ್ತು ಹದಿನೈದು ವರ್ಷದ ಹಿಂದೆ. ಇವಾಗ ಹಂಗೆಲ್ಲ ಆಗಲ್ಲ ಆಯ್ತಾ? ಹ್ಞೂ ಸರಿ ಬಿಡು ರಾಮಣ್ಣ, ಅವ್ರ ವಿಷಯ ಎಲ್ಲ ಕಟ್ಕೊಂಡು ನಮ್ಗೇನಾಗಬೇಕು? ಅದೇ ಅದೇ ರಾಮಣ್ಣ ರಾಮಣ್ಣ ಮದುವೆ ಮುಗಿಸ್ಕೊಂಡೇ ಹೋಗು ರಾಮಣ್ಣ, ನೀನು ಇವಾಗ ಹೋಗ್ಬೇಡ ರಾಮಣ್ಣ. ಇಲ್ಲ ಚೈತನ್ಯ, ಒಂದು ಸ್ವಲ್ಪ ಕೆಲಸ ಐತೆ, ನಾಳೆ ನಾಡಿದ್ದು ಮದುವೆ ಅನ್ನೋಂಗೆ ಬಂದ್ಬಿಡ್ತೀನಿ ನಾನು ಆಯ್ತಾ? ಇವಾಗ ಅದಕ್ಕೆ ಅಣ್ಣನ್ಗೆ ಹೇಳೋಣ ಅಂತ ಹೋಗ್ತಾ ಇದ್ದೀನಿ, ನೈಟ್ ಫ್ಲೈಟ್ಗೆ ಹೋಗೋಣ ಅಂತ. ಬೇಡ ರಾಮಣ್ಣ, ಒಂದೆರಡು ದಿವಸ ಇಲ್ಲೇ ಇದ್ಬಿಡು ರಾಮಣ್ಣ. ಇಲ್ಲ ನಂಗೆ ಅರ್ಜೆಂಟ್ ಕೆಲಸ ಐತೆ ಚೈತನ್ಯ, ನಾನು ಬಂದ್ಬಿಡ್ತೀನಿ ವಾಪಸ್ಸು. ಹೌದಾ ರಾಮಣ್ಣ? ಹ್ಞೂ ನಮ್ಮ ಮುಖ್ಯವಾದ ಕೆಲಸ ಐತೆ, ನೀನೇನು ಬೇಜಾರು ಮಾಡ್ಕೊಂಬೇಡ.
ಏನು ಅಣ್ಣು ತಂಗಿ ಏನೋ ಮಾತಾಡ್ತಾ ಇದ್ದೀರಿ?
ಅಣ್ಣ, ನಾನು ಇವಾಗ ನಿನ್ನಿಂದ ಹುಡ್ಕೊಂಡ್ ಬರ್ತಾ ಇದ್ದೆ.
ಯಾಕಪ್ಪ?
ಅಣ್ಣ, ನಂಗೊಂಚೂರು ಕೆಲಸ ಐತಣ್ಣ, ಇವತ್ತು ನೈಟ್ ಫ್ಲೈಟ್ಗೆ ಹೋಗ್ಬಿಟ್ಟು ನಾನು ನಾಳೆ ನಾಡಿದ್ದು ಮದುವೆ ಅನ್ನಂಗೆ ಬಂದ್ಬಿಡ್ತೀನಣ್ಣ.
ಅದೆಂಗಾಗ್ತದಪ್ಪ, ಎಷ್ಟು ಕೆಲಸಗಳದ ರುದ್ರನ್ಗೂ ಆಮೇಲೆ ಶಿವನ್ಗೂ ಅವ್ರಿಗೆ ಬಿಡುವೇ ಇರಲ್ಲ. ಕಾರೆಲ್ಲ ಓಡ್ಸೋಕೆ ನಾವು ಬೆಂಗ್ಳೂರ್ಗೆ ಹೋಗ್ಬೇಕು, ಎಷ್ಟೊಂದು ಕೆಲಸ ಇರ್ತದೆ, ಅವರು ಫ್ಯಾಕ್ಟ್ರಿಗಳು ನೋಡ್ಕೊಬೇಕು. ಹಾಂ, ನೀನು ಇವಾಗ ಸಡನ್ನಾಗಿ ಓದ್ತೀನಿ ಅಂತಂದರೆ ಹೆಂಗಪ್ಪ?
ನಾನು ಇರ್ತೀನಣ್ಣ, ನಾನು ಇರ್ತೀನಲ್ಲ. ರಾಮು ಅಣ್ಣಗೇನೋ ಅರ್ಜೆಂಟ್ ಕೆಲಸ ಅಂತ ಹೋಗ್ಬಿಟ್ಟು ಬರಲಿ ಬಿಟ್ರೆ ನಾನು ಇರ್ತೀನಿ.
ಅಲ್ಲಪ್ಪ, ಅವನು ಇದ್ದಿದ್ರೆ ಚೆನ್ನಾಗಿರೋದು ಅಂತ.
ನೀನೇನು ಭಯ ಪಡ್ಬೇಡಣ್ಣ, ಆದಿಶಂಕರ್ನಿದ್ರೆ ನಾನಿದ್ದಂಗೆ ಆಯ್ತಾ? ನೀನೇನು ಭಯ ಪಡ್ಬೇಡ, ಎಲ್ಲ ಜವಾಬ್ದಾರಿ ಅವನೇ ನೋಡ್ಕೊತಾನೆ,
ಬ್ಯಾಂಕ್ ಹೋಗ್ಬೇಕು, ಸಡನ್ನಾಗಿ ದುಡ್ಡು ತರಬೇಕು, ಎಲ್ಲ ಮದುವೆ ಅಂತಂದರೆ ಎಷ್ಟು ಕೆಲಸ ಇರ್ತದಲ್ಲಪ್ಪ. ಅರ್ಶಿನ ಶಾಸ್ತ್ರ ಎಲ್ಲ ಇಲ್ಲೇ ರೆಡಿ ಮಾಡಬೇಕು.
ಎಲ್ಲ ಅವ್ನು ನೋಡ್ಕೊಂತಾನಣ್ಣ, ನೀನು ಭಯ ಪಡಬೇಡ. ಆರನೇ ತಾರೀಕು ಬಂದ್ಬಿಡ್ತೀನಿ ಹರ್ಷಂಕ್ರ. ಸರಿ ರಾಮಣ್ಣ, ನೀನು ಆರಾಮಾಗೆ ಬಾ, ನಾನೆಲ್ಲ ನೋಡ್ಕೊಂತೀನಿ. ಒಂದು ಹದಿನೈದು ದಿವಸ ರಜೆ ಹಾಕ್ತೀನಿ ನಾನು. ಇನ್ನೇನಣ್ಣ?
ಹ್ಞೂ ಸರಿನಪ್ಪ, ನಿಮ್ಮಿಬ್ಬರು ಮಾತಾಡ್ಕೊಂಡ್ಮೇಲೆ ಇನ್ನು ನಂದೇನದೆ, ಹೋಗ್ಬಿಟ್ಟು ಪಾಪ ಬಿರಿನ ಬಂದ್ಬಿಡು ಆದಷ್ಟು. ಐದನೇ ತಾರೀಕೆ ಬಂದ್ಬಿಡು, ಒಂಬತ್ತು ಹತ್ತು ತಾನೇ ಮದುವೆ.
ಅಣ್ಣ, ಕಾರ್ಡೊಳಗೆ ರಿಸೆಪ್ಷನ್ದು ಹಾಕ್ಸ್ಬಿಡು. ಹನ್ನೊಂದನೇ ತಾರೀಕು ತಾನೇ ರಿಸೆಪ್ಷನ್ನು?
ಹ್ಞೂನಪ್ಪ, ಇವತ್ತು ಸಾಯಂಕಾಲ ಚೌಟ್ರಿ ನೋಡ್ಕೊಂಬರೋಣ ಅಂತ ಅನ್ಕೊಂಡಿದ್ನೆ.
ಸರಿ, ನೀನು ಹಂಗೆ ಚೌಟ್ರಿ ನೋಡಿಕೊಂಡು ಹೋಗು. ನಾನು ಹರ್ಷಂಕ್ರನು ವಾಪಸ್ ಬರ್ತೀರಿ. ನೀನು ಹೆಂಗೂ ಏರ್ಪೋರ್ಟ್ ಬಿಡಬೇಕಲ್ಲ.
ಹ್ಞೂ ಸರಿ ಅಣ್ಣ, ಆಯಿತು.
ಹೋಗೋಣೇನಪ್ಪ ಶಂಕರ ಚೌಟ್ರಿ ನೋಡಕ್ಕ?
ಹ್ಞೂ ಅಣ್ಣ, ಸರಿ.
ಇನ್ನು ಬಟ್ಟೆ ಬರೆ ತೆಗಿಬೇಕು, ಹುಡುಗನ ಕೈ ಏನು ಕೊಡೋದು ಏನು ಬಿಡೋದು ಅದು ಆಲೋಚನೆ ಮಾಡಿಲ್ಲ. ನೀನು ಹಿಂಗೆ ಹೊರಟ್ಬಿಡ್ತೀನಿ ಅಂದರೆ ನಂಗೆ ಕೈ ಕಾಲು ಆಡಲ್ಲ.
ಹುಡುಗನ ಕೇಳೋಣ, ಕಚ್ಚೈನು, ಎರಡು ಉಂಗುರ, ಒಂದು ಬ್ರಾಸ್ಲೈಟು, ಒಂದು ಹತ್ತು ಜೊತೆ ಬಟ್ಟೆ ಕರ್ಕೊಂಡು ಹೋಗು. ಅರ್ಶಿನ ಕರ್ಕೊಂಡೋಗಿ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಂಡ್ಲೆ.
ಹ್ಞೂ ಸರಿನಪ್ಪ, ಆಯಿತು. ನಿಂಗೇನು ಅರ್ಜೆಂಟ್ ಕೆಲಸನೋ ಏನೋ. ಸರಿ, ಹೋಗ್ ಬಾ, ದೇವ್ರು ಒಳ್ಳೇದು ಮಾಡಲಿ.
ಬ್ರಾಸ್ಲೈಟು ಅವೆಲ್ಲ ಸ್ವಲ್ಪ ಜಾಸ್ತಿ ತೂಕನೇ ಇರಲಿ ಅಣ್ಣ, ಚೆನ್ನಾಗಿರೋದು ಮಾಡಿಸು. ಹಾಂ.
ಹ್ಞೂ ಸರಿ, ಆಯಿತು, ಹಂಗೆ ಮಾಡಪ್ಪ.
ನಾನೆಲ್ಲಿ, ನೀನೇ ಮಾಡಿಸ್ಬೇಕಣ್ಣ.
ಹ್ಞೂ, ನಾನೇ ಮಾಡಿಸ್ಬೇಕು.
ಅಯ್ಯೋ, ಉಸಿರೇ ಇಲ್ದಿರ ಆಗೋಯ್ತಲ್ಲ. ಹಂಗೆ ಹೋಗೋದು ಹಂಗೆ ಬರೋದು ಅಷ್ಟೇ.
ಸರಿನಪ್ಪ, ಆಯಿತು.
ಮುಂದುವರಿಯುವುದು.